ಗೈಸ್, ನಾವು ಆ್ಯಕ್ಚುಲಿ ಆಲ್ಮೋಸ್ಟ್ ಅರ್ಧ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಈ ಅರ್ಧ ಬೆಟ್ಟದಿಂದ ನೀವೇನು ನೋಡ್ತಾ ಇದ್ದೀರಾ ನೋಡಿ, ಆ ಕಡೆ ನೋಡ್ತಾ ಇರೋದು ಅದೇ ಕೂಡ ಆ್ಯಕ್ಚುಲಿ ಅದೇ ಕ್ಯಾತ್ಸಂದ್ರ. ಸೊ ಅಲ್ಲಿ ಮೇನ್ ರೋಡು, ರೈಲ್ವೆ ಟ್ರ್ಯಾಕು ಎಲ್ಲ ಕಾಣಿಸ್ತಿದೆ. ಸೊ ನೋಡಿ ಹೆಂಗಿದೆ, ವಾವ್. ಗೈಸ್, ಹೆಂಗೆ ಗೊತ್ತಾ, ನೀವು ಈ ಕಡೆಯಿಂದ ಹಿಂಗೆ ನಡ್ಕೊಂಬಂದರೆ ಸೊ ನಿಮಗೆ ಲೆಫ್ಟ್ ಹ್ಯಾಂಡ್ ಸೈಡಲ್ಲೇ ಎರಡು ದೊಡ್ಡದು ಬಂಡೆಗಳು ಸಿಗುತ್ತೆ. ಸೊ ಅಲ್ಲಿ ಆ್ಯಕ್ಚುಲಿ ಕೇವ್ ಇರೋದು. ಸೊ ಹಿಂಗೆ ಹೋಗಿ, ಬಟ್ ಇನ್ನೂ ಹಂಗೆ ನಡ್ಕೊಂಡು ಹೋದರೆ ನಿಮ್ಗೊಂದು ವ್ಯೂ ಪಾಯಿಂಟ್ ಸಿಗುತ್ತೆ. ಆ ವ್ಯೂ ಪಾಯಿಂಟ್ ಮುಗಿಸ್ಕೊಂಡು ಮತ್ತೆ ಹಾಗೆ ನೀವು ಕೆಳಗಡೆ ಬಂದರೆ, ಬಂದ ತಕ್ಷಣ ನೀವು ಇಲ್ಲೇ ರೈಟ್ ಸೈಡಲ್ಲೇ ಹಿಂಗೆ ಟರ್ನ್ ಆದರೆ ನಿಮ್ಗೆ ಇಲ್ಲೊಂದು ಮುದ್ಕದ ಮರ ಸಿಗುತ್ತೆ. ಸೊ ಈ ಮರದ ಪಕ್ಕದಾಸಿಂದನೇ ನಮಗೆ ಬೆಟ್ಟಕ್ಕೆ ಹೋಗೋಕೆ ದಾರಿ ಇರೋದು. ಸೊ ಇಲ್ಲಿಂದ ಇವಾಗ ನಾವು ಸ್ಟಾರ್ಟ್ ಮಾಡಿದ್ದೀವಿ ಮತ್ತೆ. ಗೈಸ್, ನಾವಂತೂ ಫೈನಲಿ ಕರೆಕ್ಟ್ ವೇಗೆ ಬಂದಿದ್ದೀವಿ. ಸೊ ನೋಡಿ, ಇದೇ ರೋಡಿಗೆ ಹೋಗ್ಬೇಕು. ನಾನು ಆಲ್ರೆಡಿ ಕೋತಿಗಳೆಲ್ಲ ಆ್ಯಕ್ಚುಲಿ ಕಿರ್ಚಾಡ್ತಾ ಇದೆ. ಸೊ ಅದು ನಾನು ಕೇಳಿಸ್ಕೊತಾ ಇದ್ದೀನಿ. ಬಟ್ ಅವಕ್ಕೆ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಹೋಗ್ತೀವಿ. ನೀವು ಬಂದರೆ ಸೈಲೆಂಟಾಗಿ ಬನ್ನಿ. ಸೊ ಇಲ್ಲೆಲ್ಲ ಆರ ಆರು ಮಾರ್ಕ್ಸ್ ಇರುತ್ತೆ. ಸೊ ಅದು ನೋಡ್ಕೊಂಡು ನೀವು ಆರಾಮಾಗಿ ಅದೇ ದಾರಿನ ಫಾಲೋ ಮಾಡ್ಕೊಂಡು ಹೋದರೆ ಸೀದಾ ನೀವು ಬೆಟ್ಟಕ್ಕೆ ಹೋಗ್ತೀರಾ. ನೋಡಿ, ಇಲ್ಲಿಂದ ನೋಡಿದ್ರೆ ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಆ ಬೆಟ್ಟಕ್ಕೆ ಹೋಗ್ಬೇಕು ನಾನು ಅಲ್ಲಿ. ಬಟ್ ಈ ಕಡೆಯಿಂದನೂ ಒಳ್ಳೆ ಸೀನ್ರಿ ಕೂಡ ಇದೆ, ಸಿಕ್ಕಾಪಟ್ಟೆ ಸಖತ್ತಾಗಿದೆ. ಬಟ್ ವೆದರ್ ಅಷ್ಟು ಕ್ಲೌಡಿಯಾಗಿ ಏನಿಲ್ಲ, ಸ್ವಲ್ಪ ಸನ್ನಿ ಕೂಡ ಇದೆ. ಬಟ್ ಬರ್ತಾ ಏನಾದರೂ ತಿನ್ನೋದಕ್ಕೆ ಸ್ನ್ಯಾಕ್ಸು ಅಥವಾ ವಾಟರ್ ಬಾಟ್ಲ್ ಅಂತೂ ಇರಲೇಬೇಕು. ಆವಾಗಿದೆ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ, ಇಲ್ಲಿ ಒಳ್ಳೆ ಒಳ್ಳೆ ಪ್ರಪಾತ ಥರ ಕಾಣಿಸ್ತಾ ಇದೆ. ಸೊ ಇಲ್ಲಿಂದ ಬಂದು ನಾವು ಗೈಸ್ ಆ್ಯಕ್ಚುಲಿ ಇಲ್ಲಿಂದ ಆ ರಿಯಲ್ ಟ್ರೆಕ್ ಶುರುವಾಗಿದೆ. Already one one and half kilometre ಬಂದಿದ್ದೀವಿ ಕೆಳಗಡೆಯಿಂದ ಇಲ್ಲಿಗೆ. ನೋಡಿದ್ರೆ ಈ ಬೆಟ್ಟದಲ್ಲಿ ಒಂದು ನರಪಿಳಿನೂ ಕೂಡ ಇಲ್ಲ. ಇಲ್ಲಿ ಇರೋದು ನಾನು ನನ್ನ ಫ್ರೆಂಡ್ ಇಬ್ಬರೇನೆ. ಓಂ ನಮಃ ಶಿವಾಯ.
ನಾನು ಆ್ಯಕ್ಚುಲಿ ಟ್ರೆಕ್ಕಿಂಗ್ ಅಂತ ಹೋಗಿ ಬಂದಿರೋ ಬೆಟ್ಟಗಳಲ್ಲಿ ಎಲ್ಲದಕ್ಕಿಂತ ಈ ದಾರಿ, ತುಮಕೂರಿನ ರಾಮದೇವರ ಬೆಟ್ಟದ ದಾರಿ ಏನಿದೆ, ಇದರಷ್ಟು ಭಯಾನಕವಾದ ದಾರಿ ನಾನು ನಿಜವಾಗ್ಲೂ ನಾನು ನೋಡಿರೋ ಬೆಟ್ಟಗಳು ಯಾವ ಬೆಟ್ಟದಲ್ಲೂ ನೋಡೇ ಇಲ್ಲ. ಅಷ್ಟು ಭಯಾನಕವಾಗಿದೆ ನೋಡಿ. ನಾನು ನಿಂತ್ಕೊಂಡ್ರೆ ನನ್ನಷ್ಟುದ್ದ ಬೆಳೆದಿದೆ ಹುಲ್ಲುಗಳಲ್ಲಿ, ದಾರಿನೇ ಕಾಣಲ್ಲ. ಯಪ್ಪ bro, careful down the oh bro, I told you got hurt bro, careful yeah. ನನ್ನ ಫ್ರೆಂಡ್ ಕೂಡ ಆ್ಯಕ್ಚುಲಿ ಬಿದ್ದೇ ಹೋದ ಪಾಪ. ಇಲ್ಲಿ ನೋಡಿ, ಇದು ಕಂಪ್ಲೀಟ್ ಸ್ವಲ್ಪ ಫ್ಲ್ಯಾಟ್ ಸರ್ಫೇಸ್ ಆಗಿದೆ. ಬಟ್ ನಾನೇನಾದ್ರು ಈ ಕಡೆಯಿಂದ ಹಂಗೆ ಹೋದರೆ ಮೋಸ್ಟ್ಲಿ ಅಲ್ಲೂ ಕೂಡ ವ್ಯೂ ಪಾಯಿಂಟ್ ಸಿಗ್ಬೋದು. ಆದರೆ ನಾನು ಹೋಗ್ತಾ ಇರೋದು ಈ ಕಡೆ ಟೆಂಪಲ್ ಇದೆ, ಅಲ್ಲಿ ಬಾವುಟ ಕೂಡ ಇದೆ. ಸೊ ಫಸ್ಟು ಅಲ್ಲಿಗೆ ಹೋಗಿ ಆ ವ್ಯೂ ಪಾಯಿಂಟ್ನ ನೋಡ್ಕೊಂಡು ಆಮೇಲೆ ಮತ್ತೆ ಅಲ್ಲಿಗೆ ಬಂದು ಅಲ್ಲಿಗೆ ಹೋಗ್ತೀವಿ. Finally guys, we have reach the top of the hill. ಇಲ್ಲಂತೂ ತುಂಬ ವಿಶಾಲವಾಗಿದೆ ಜಾಗ. ಇಲ್ಲಿಗೆ ಬಂದರೆ ಗ್ರೂಪ್ ಜೊತೆ ಬಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು. ಸೊ ನೀವು ಬನ್ನಿ, ಎಂಜಾಯ್ ಮಾಡಿ. ನಾನು ಹಿಂದೆ ನೋಡಿ ಒಂದು ಕಲ್ಯಾಣಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಇದು ಇದು ತುಂಬ ಪ್ರಶಾಂತವಾಗಿದೆ, ತುಂಬ ಕ್ಲೀನ್ ಆಗಿದೆ. ಬಟ್ ಏನಪ್ಪ ಅಂದರೆ ಇದು ನಿಂತಿರೋ ನೀರು ಆಗಿರೋದ್ರಿಂದ ಸ್ವಲ್ಪ ಇದು ನೀರು ಸ್ವಲ್ಪ ಬ್ಲ್ಯಾಕ್ ಆಗಿ ಕಾಣಿಸ್ತಾ ಇದೆ. ನಿಮಗೆ ಈ ಟಾಪ್ ಆಫ್ the ಹಿಲ್ಲಿಂದ ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ ನೋಡಿ, ಸಕ್ಕತ್ತಾಗಿದೆ ಮಾತ್ರ. ನೀವೆಷ್ಟು ಎಂಜಾಯ್ ಮಾಡ್ತೀರಾ ಅಂದರೆ ನೋಡಿ, ಇಲ್ಲಿಂದ ಆ ಕಡೆ ನೋಡಿ, ಆ ಕಡೆ ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ಶಿವಗಂಗೆ ಬೆಟ್ಟ ನೋಡಿ. ವಾವ್, ಇದು ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀವು ಹಂಗೆ ಸ್ಕೈ ನೋಡ್ಬೋದು. ವಾವ್, ಇದೇ ರಾಮದೇವರ ಟೆಂಪಲ್ ಆಗಿರುತ್ತೆ. ನೀವು ನೋಡ್ಬೋದು ಈ ಕಡೆ ಎಲ್ಲ ಹೆಂಗೆ ಏನು ಹಳೆಯ ಕಾಲದ್ದು ಅಳಿದು ಉಳಿದು ಹೋಗಿರುವಂತಹ ಅವಶೇಷಗಳು, ಕಲ್ಲಿನ ಮಂಟಪ ನೋಡಿ, ಇವೆಲ್ಲ ತುಂಬ ಹಳೇದಂದ್ರೆ ಹಳೇದು.
ಇದನ್ನು ರಾಮದೇವ್ರ ಬೆಟ್ಟ ಅಂದರೂ ಕೂಡ ಇಲ್ಲಿ ಆ್ಯಕ್ಚುಲಿ ಪ್ರತಿಷ್ಠಾಪನೆ ಆಗಿರೋದು ಈಶ್ವರನ ಲಿಂಗ ಅಂತ ಹೇಳ್ತಾರೆ. ಸೊ ಒಳಗಡೆ ಹೋಗಿ ಬಂದ್ಬಿಡೋಣ. ದೇವರೇ ಕಾಪಾಡಪ್ಪ, ಜೈ ಬಜರಂಗಬಲಿ. ನೋಡಿ ಇಲ್ಲಿ ದೇವರ ಶಿವಲಿಂಗನ ಮುಂದೆ ನಂದಿ ವಿಗ್ರಹ. ಸೊ ಹಂಗೆ ಹೋದರೆ ಇಲ್ಲಿ ನಿಮಗೆ ಶಿವಲಿಂಗ ಕಾಣಿಸ್ತಾ ಇದೆ. ಸ್ವಲ್ಪ ಲೈಟ್ ಹಾಕಿ ತೋರಿಸ್ತಾ ಇದ್ದೀನಿ, ಇದೇ ಶಿವಲಿಂಗ. ರಾವಣ ಸೀತೆನ ಅಪಹರಿಸ್ಕೊಂಡು ಅವನು ಸೀತೆನ ತಗೊಂಡೋಗೋ ಅಂಥ ಸಂದರ್ಭದಲ್ಲಿ ಸೀತೆ ರಾಮನಿಗಾಗಿ ಅವು ರಾವಣ ಹೋಗ್ತಾ ಇರೋ ದಾರಿ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲೊಂದು ಮಾರ್ಕ್ ಆಗಿದೆ, ಅದನ್ನು ಸೀತೆಯ ಸೆರಗು ಅಂತ ಕರೀತಾರೆ. ಸೀತೆನ ಹೊತ್ಕೊಂಡು ಹೋಗ್ಬೇಕಾದ್ರೆ ರಾಮನಿಗೆ ಆ ಸೀತೆನ ಹುಡ್ಕೋದಕ್ಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಸೊ ಇದೇ ಅದು ಸೀತೆಯ ಸೆರಗು ಅಂತ ಕರೀತಾರೆ ಇದು. ಇವತ್ತಿನ ನನ್ನ ಟ್ರೆಕ್ ತುಂಬ ಕಷ್ಟಕರವಾಗಿತ್ತು, ಹಾರಿಬಲ್ ಆಗಿತ್ತು. ಒಳ್ಳೊಳ್ಳೆ ವ್ಯೂ ಪಾಯಿಂಟ್ ಸಿಕ್ತು. ಸೊ ಸದ್ಯಕ್ಕೆ ಈ ಟ್ರೆಕ್ ಮುಗಿಸ್ಕೊಂಡು ನಾನು ನಾವಿವಾಗ ಹೊರಡೋ ಸಮಯ ಬಂದಿದೆ. ಸೊ ಇಲ್ಲಿ ತನಕ ನನ್ನ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಹಾಗೆ ಮುಂದಿನ ಸಲ ಇನ್ನೊಂದು ಒಳ್ಳೆ ಪ್ಲೇಸ್ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.